ತಮ್ಮೆಲ್ಲರಿಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ಜಯಂತಿಯ ಶುಭಾಶಯಗಳು. ನಮಸ್ಕಾರಗಳು. ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ಜಯಂತಿಯ ಭಾಷಣವನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಭಾಷಣವನ್ನು ನೋಡೋಣ. ವೇದಿಕೆಯ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಅತಿಥಿಗಳೇ, ನನ್ನ ನೆಚ್ಚಿನ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೆಲ್ಲರಿಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಜಯಂತಿಯ ಶುಭಾಶಯಗಳು. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ವೀರ ಸಾವರ್ಕರ್ ಯಾವ ಸಿಪಾಯಿ ದಂಗೆಯನ್ನು ಕರೆದರೋ ಅದಾಗುವುದಕ್ಕಿಂತ ಸುಮಾರು 56 ವರ್ಷಕ್ಕೂ ಹಿಂದೆಯೇ ನಮ್ಮ ಹೆಮ್ಮೆಯ ಕಿತ್ತೂರಿನ ರಾಣಿ ಚೆನ್ನಮ್ಮಾಜಿಯವರ ಜನನವಾಗಿತ್ತು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರು ಬ್ರಿಟಿಷರ ವಿರುದ್ಧ ಸಿಡಿದೇಳುವುದಕ್ಕೆ ಸುಮಾರು 33 ವರ್ಷಗಳಷ್ಟು ಹಿಂದೆ ನಮ್ಮ ಕಿತ್ತೂರಿನ ರಾಣಿ ಚೆನ್ನಮ್ಮ ಬ್ರಿಟಿಷರನ್ನು ಯುದ್ಧದಲ್ಲಿ ಹೀನಾಯವಾಗಿ ಸೋಲಿಸಿ ಬ್ರಿಟಿಷರ ಕಲೆಕ್ಟರ್ ಸೈಂಟ್ ಜಾನ್ ಥ್ಯಾಕರೆಯನ್ನು ಕೊಂದಿದ್ರು. ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುವುದಕ್ಕೆ 33 ವರ್ಷಗಳಿಗೂ ಹಿಂದೆಯೇ ನಮ್ಮ ರಾಜ್ಯದ ಹೆಮ್ಮೆಯ ಕಿತ್ತೂರಿನ ವೀರರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸಮರವನ್ನು ಸಾರಿದ್ರು. ಚೆನ್ನಮ್ಮ ತುಂಬ ಗಟ್ಟಿಗಿತ್ತಿ ಹೆಣ್ಮಗಳು, ಯಾವುದಕ್ಕೂ ಎದೆಗುಂದದೆ ಧೈರ್ಯಶಾಲಿಯಾಗಿ ಮುನ್ನಡೀತಾ ಇದ್ದರು. 1824ರಲ್ಲಿ ಆಕೆಯ ಗಂಡ ಮಲ್ಲರುದ್ರ ಸರ್ಜಾ ಕಾಲವಾದಾಗ ಆಕೆಗೆ 46 ವರ್ಷ ವಯಸ್ಸು. ಅದೇ ವರ್ಷ ಆಕೆಯ ಒಬ್ಬನೇ ಮಗ ಕೂಡ ಮರಣವನ್ನಪ್ಪಿದ್ದ. ಎರಡೆರಡು ದುರಂತಗಳ ಮೇಲಿಂದ ಮೇಲೆ ಘಟಿಸಿದ್ದರೂ ಎದೆಗುಂದದ ರಾಣಿ ಚೆನ್ನಮ್ಮಾಜಿಯವರು ಅದೇ ವರ್ಷ ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ಪಡೆದು ಕಿತ್ತೂರಿನ ಪಟ್ಟಕ್ಕೆ ವಾರಸುದಾರನ್ನಾಗಿ ನೇಮಿಸಿದರು. ಆದರೆ ಧಾರವಾಡದ ಕುತಂತ್ರಿ British collector Saint John Thackeray ಸುಮಾರು 21,000 ಸೈನಿಕರೊಂದಿಗೆ ಕಿತ್ತೂರಿನ ಮೇಲೆ ದಾಳಿಯನ್ನು ಮಾಡ್ತಾನೆ. ಒಂದೇ ವರ್ಷದೊಳಗಾಗಿ ತನ್ನ ಗಂಡನ ಮತ್ತು ಜೀವಕ್ಕೆ ಜೀವವಾಗಿದ್ದ ಏಕಮಾತ್ರ ಪುತ್ರನ ಸಾವಿನ ನೋವನ್ನೂ ನುಂಗಿಕೊಂಡು ಆ ಹೆಣ್ಣು ಮಗಳು ಧೃತಿಗೆಡದೆ, ಒಂದಿಷ್ಟು ಧೈರ್ಯಗುಂದದೆ ತನ್ನ ಸೈನ್ಯದ ದಂಡನಾಯಕನಾದ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಗುರುಸಿದ್ದಪ್ಪ ಮುಂತಾದ ಸಮರ್ಥ ಸೇನಾನಿಗಳೊಂದಿಗೆ ಬ್ರಿಟಿಷರ ಒಂದು ದಾಳಿಯನ್ನು ಸಮರ್ಥವಾಗಿ ಎದುರಿಸಿ ಬ್ರಿಟಿಷರನ್ನು ಅವರು ಸೋಲಿಸ್ತಾರೆ. ಯುದ್ಧದಲ್ಲಿ ಥ್ಯಾಕರೆ ಸತ್ತ. ಆದರೆ ಬ್ರಿಟಿಷರು ಮತ್ತೆ ಮತ್ತೆ ದಾಳಿಯನ್ನು ಮಾಡಿದರು. ರಾಣಿ ಇನ್ನೊಮ್ಮೆ ಬ್ರಿಟಿಷರ ಭಾರೀ ಸೈನ್ಯವನ್ನು ಎದುರಿಸಿದರು. ಭೀಕರ ಯುದ್ಧದಲ್ಲಿ ಸೋಲಾಪುರದ ಸಬ್ ಕಲೆಕ್ಟರ್ ಮನ್ರೋ ಹತನಾದ. ಎಷ್ಟೇ ವೀರಾವೇಶದಿಂದ ಹೋರಾಡಿದರೂ ಚೆನ್ನಮ್ಮ ಬ್ರಿಟಿಷರ ಮುಂದೆ ಸೋಲನ್ನೊಪ್ಪಿಕೊಂಡು ಅವರು ಅವರ ಬಂದಿಯಾದರು. ಬೈಲಹೊಂಗದ ಕೋಟೆಯಲ್ಲಿ ರಾಣಿ ಚೆನ್ನಮ್ಮರನ್ನು ಸೆರೆಯಲ್ಲಿಡಲಾಯಿತು. ಸುಮಾರು 5 ವರ್ಷಗಳ ಕಾಲ ಸೆರೆವಾಸ ಅನುಭವಿಸಿದ ಚೆನ್ನಮ್ಮಾಜಿಯವರು 1829ನೇ ಇಸುವಿಯಲ್ಲಿ ಈ ಇಹಲೋಕವನ್ನು ತ್ಯಜಿಸಿದರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಚರಿತ್ರೆಯಲ್ಲಿ ಕಿತ್ತೂರಿನ ರಾಣಿ ಚೆನ್ನಮ್ಮಾಜಿಯವರು ತಮ್ಮ ಅಸಾಧಾರಣ ಧೈರ್ಯ ಸಾಹಸಗಳಿಂದ ಅಜರಾಮರರಾಗಿದ್ದಾರೆ. ಇವತ್ತು ಅಕ್ಟೋಬರ್ 23ನೇ ತಾರೀಕು ಅವರ 243ನೇ ಜನ್ಮದಿನ. ಅವರ ಜೀವನದ ಬಗ್ಗೆ, ಬ್ರಿಟಿಷರ ಕುತಂತ್ರವನ್ನೆದುರಿಸಿ ಅವರ ವಿರುದ್ಧ ಹೋರಾಡಿ ಯುದ್ಧ ಗೆದ್ದ ಅವರ ಪರಾಕ್ರಮದ ಬಗ್ಗೆ ಇವತ್ತಿಗೂ ನಮ್ಮ ನಾಡಿನ ಮೂಲೆ ಮೂಲೆಗಳಲ್ಲೂ ಜನ ಲಾವಣಿಗಳನ್ನು, ಹಾಡುಗಳನ್ನು, ಗೀಗಿ ಪದಗಳನ್ನು ಹಾಡುತ್ತಾ ಅವರನ್ನು ಸ್ಮರಿಸುತ್ತಿದ್ದಾರೆ. ನಮ್ಮ ನಾಡಿನ ಪ್ರತಿ ಮನೆ ಮನೆಗಳಲ್ಲೂ ಕಿತ್ತೂರಿನ ರಾಣಿ ಚೆನ್ನಮ್ಮಾಜಿಯವರಂತಹ ಒಂದು ಹೆಣ್ಣು ಮಗು ಜನಿಸಲಿ ಅಂತ ಹಾರೈಸುತ್ತಿದ್ದಾರೆ. ಇವರಂತಹ ವೀರ ವನಿತೆಯನ್ನು ಮಗಳಾಗಿ ಪಡೆದ ನಮ್ಮ ಕರುನಾಡ ನಿಜಕ್ಕೂ ಧನ್ಯ ಧನ್ಯ ಧನ್ಯ. ಕಿತ್ತೂರು ರಾಣಿ ಚೆನ್ನಮ್ಮನ ವೀರಗಾಥೆಯನ್ನು ನಮ್ಮ ಮಕ್ಕಳಿಗೆ ತಿಳಿಸೋಣ. ನಮ್ಮ ನಾಡಿನ, ನಮ್ಮ ದೇಶದ ವೀರ ಪರಂಪರೆಯ ಕಥೆಯನ್ನು, ವೀರ ವನಿತೆಯರ ಜೀವನ ಗಾಥೆಗಳನ್ನು ಮುಂದಿನ ತಲೆಮಾರುಗಳಿಗೆ ನಾವೆಲ್ಲರೂ ಕೂಡಿ ದಾಟಿಸೋಣ. ವೀರವನಿತೆ ರಾಣಿ ಚೆನ್ನಮ್ಮಾಜಿಯವರಿಗೆ ಶತಶತ ನಮನಗಳನ್ನು ಈ ಮೂಲಕ ಸಲ್ಲಿಸೋಣ.